ಯೋ ವ್ಯಾಕರೋನ್ನಮಸ್ತಸ್ಮೈ ಪದ್ಮನಾಭಾಖ್ಯ ಯೋಗಿನೇ. ಪದ್ಮನಾಭ ತೀರ್ಥ ಶ್ರೀಪಾದಂಗಳವರ ಮಧ್ಯಾರಾಧನೆಯ ಈ ಸಂದರ್ಭದಲ್ಲಿ ಎಲ್ಲ ಮಾಧ್ವರಿಗೂ ಕೂಡ ಒಂದು ಐತಿಹಾಸಿಕವಾದಂತಹ ಕ್ಷಣವನ್ನು ನೋಡುವಂತಹ ಸಂದರ್ಭ ನಮ್ಮೆಲ್ಲರಿಗೂ ಕೂಡ ಪದ್ಮನಾಭ ತೀರ್ಥರ ವಿಶೇಷವಾದ ಅನುಗ್ರಹದಿಂದಲೇ ಪ್ರಾಪ್ತವಾಗಿದೆ. ಮಧ್ಯಾರಾಧನೆಯ ಸಂದರ್ಭದಲ್ಲಿ ಉಭಯ ಶ್ರೀಪಾದರು ಕೂಡ ಅನೇಕ ಕಡೆ ಸೌಹಾರ್ದ ಭೇಟಿ ಆಗಿದೆ. ಆದರೆ ಪದ್ಮನಾಭ ತೀರ್ಥರ ಮಧ್ಯಾರಾಧನೆಯಂದು ಅವರ ಮೂಲ ವೃಂದಾವನದ ಸನ್ನಿಧಾನದಲ್ಲಿಯೇ ಒಂದು ಏನು ಭೇಟಿ ಆಗ್ತಾ ಇದೆ, ಇದು ಬಹಳ ಅಪರೂಪದ ಕ್ಷಣ. ಇದನ್ನು ನಾವೆಲ್ಲರೂ ಕೂಡ ಕಣ್ತುಂಬಿಕೊಳ್ಳೋಣ. ಈ ತರಹದ ಒಂದು ಪ್ರಸಂಗ ಆರಾಧನೆಯ ಒಂದು ಸಂದರ್ಭದಲ್ಲಿ ಉಭಯ ಶ್ರೀಪಾದರು ಕೂಡ ಪದ್ಮನಾಭ ತೀರ್ಥರ ಸನ್ನಿಧಾನದಲ್ಲಿ ಸೇರಿ ನಮ್ಮ ಮಾಧ್ವ ಸಮಾಜಕ್ಕೆ ಒಂದು ಉತ್ತಮವಾದ ಸಂದೇಶವನ್ನು ನೀಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ಇವತ್ತು ವಿಶೇಷವಾಗಿ ನಮ್ಮಲ್ಲಿ ಸಂಘಟನೆ ಬಹಳ ಮುಖ್ಯವಾಗಿದೆ. ನಾವು ಮೊದಲು ಹಿಂದೂಗಳಾಗಬೇಕು, ಎಲ್ಲರೂ ಕೂಡ ಅಲ್ಲಿಂದ ಪ್ರಾರಂಭ ಆಗ್ತದೆ. ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಎಲ್ಲ ಇಲ್ಲಿ ಇರುವಂತಹ ವೃಂದಾವನಸ್ಥರಾದ ಎಲ್ಲ ಗುರುಗಳಲ್ಲಿಯೂ ಕೂಡ ಪ್ರಾರ್ಥನೆಯನ್ನು ಮಾಡೋಣ. ಈ ತರಹದ ಒಂದು ಸೌಹಾರ್ದ ನಿರಂತರವಾಗಿ ಆಚಂದ್ರಾರ್ಕವಾಗಿ ಇರಲಿ ಅಂತನ್ನುವಂತಹ ಪ್ರಾರ್ಥನೆಯನ್ನ ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳ್ತಾ ಉಭಯ ಶ್ರೀಪಾದರು ನಮಗೆ ಅನುಗ್ರಹ ಸಂದೇಶವನ್ನ ನೀಡಬೇಕು ಅಂತ ಪ್ರಾರ್ಥನೆ.